ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಈವ್ನಿಂಗಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಐದೂವರೆ ಆಗಿದೆ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಕೂಡ ಏನು ವೀಡಿಯೋ ಮಾಡಲಿಲ್ಲ, ಸ್ವಲ್ಪ ಇಲ್ಲಿ ಹೀಟ್ ಆದಾಗ ಹಲ್ದಡಿ ಆಗೋದು ಅಂತ ಹೇಳ್ತೀವಿ ನಾವು, ಆ ಥರದ್ದಾಗಿತ್ತು, ಮಾತಾಡ್ಕೋಗ್ತಾ ಇರಲಿಲ್ಲ. ಇವತ್ತು ಓಕೆ, ಸ್ವಲ್ಪ ಬೆಟರ್ ಅನ್ನಿಸ್ತಾ ಇದೆ. ಹಾಗಾಗಿ ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಇದರೊಟ್ಟಿಗೆ ಒಂದು ಎರಡು ಮೂರು ವ್ಲಾಗ್ ಹಿಂದ್ಗಡೆ ಹೇಳಿದ್ದೆ ನೋಡಿ, ನಾನು ಒಂದಷ್ಟು ಬ್ಲೌಸನ್ನು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ ಅಂತ. ಸೊ ಅವೆಲ್ಲ ಬಂದಿತ್ತು ಮೊನ್ನೆನೇ, ಬಟ್ ಯಾವುದು ಕೂಡ ಚೆನ್ನಾಗಿ ಸ್ಟಿಚ್ಚೇ ಮಾಡಿರಲಿಲ್ಲ. ಮುಂಚೆ ಸ್ಟಿಚ್ ಮಾಡಿದಾಗ ಚೆನ್ನಾಗಿ ಮಾಡಿದರು, ಅದಕ್ಕೋಸ್ಕರನೇ ನಾನು ಅವ್ರ ಹತ್ರ ಕೊಟ್ಟಿದ್ದೆ. ಬಟ್ ಈ ಸತಿ ಎಲ್ಲ ಹಾಳು ಮಾಡಿಬಿಟ್ಟಿದ್ರು. ಅದಾದ ನಂತರ ನಾನು ಮತ್ತು ನನ್ನ ಫ್ರೆಂಡ್ ಹೋಗಿ ಮತ್ತೆ ಅವ್ರ ಹತ್ರ ಸ್ವಲ್ಪ ಕರೆಕ್ಷನ್ ಎಲ್ಲ ಮಾಡಿಸ್ಕೊಂಡು ಇವಾಗ ಓಕೆ ಸ್ವಲ್ಪ ಮಟ್ಟಿಗೆ ಹಾಕ್ಕೋಬೋದು, ಆ ರೀತಿ ಮಾಡ್ಕೊಂಡು ಹೋಗಿದ್ದೀವಿ. ಯಾವ ರೀತಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇದು ಬಂದುಬಿಟ್ಟು ಈ ರೀತಿ ಪಿಂಕ್ ಸ್ಯಾರಿ, ಅದಕ್ಕೆ ಈ ರೀತಿ ಲೈಟ್ ಗ್ರೀನ್ ಕಲರಲ್ಲಿ ಬ್ಲೌಸ್ ಇತ್ತು. ಇದು ಕೂಡ ನಾನು ಸ್ವಲ್ಪ ಜಾರುತ್ತೆ ಅಂತ ಇದನ್ನು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೆ, ಇಲ್ಲ ಅಂತಂದರೆ ನಾನೇ ಸ್ಟಿಚ್ ಮಾಡ್ತಿದ್ದೆ. ಸಿಕ್ಕಾಪಟ್ಟೆ ಬ್ರಾಡ್ ಮಾಡಿಬಿಟ್ಟು ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಮೋಸ್ಟ್ಲಿ ಅವ್ರ ಹತ್ರ ಕಲಿಯೋದಕ್ಕೂ ಕೂಡ ಬರ್ತಾರೆ, ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದೀರೇನೋ ಅಂತ ನನಗೆ ಮತ್ತು ನನ್ನ ಫ್ರೆಂಡ್ಗೆ ಡೌಟ್ ಇದೆ. ಅವರು ಸ್ವಲ್ಪ ರಿಪೇರ್ ಮಾಡಿಕೊಟ್ರು, ಬಟ್ ಮನೆಗೆ ಬಂದಮೇಲೆ ನಾವು ಮತ್ತೆ ರಿಪೇರ್ ಮಾಡ್ಕೊಂಡ್ವಿ. ಆದರೂ ಕೂಡ ಅಷ್ಟು ಚೆನ್ನಾಗಿಲ್ಲ ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಇದು ಒಂದು ಆಮೇಲೆ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ. ಇದು ಫಸ್ಟ್ ಒನ್ ನಾನು ಎಷ್ಟು ಕೊಟ್ಟಿದ್ನೋ ಅಷ್ಟನ್ನು ಹಾಳು ಮಾಡಿದ್ದಾರೆ. ಇದು ಮೊದಲನೇದು. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ರೇಷ್ಮೆ ಸ್ಯಾರಿದು ಈ ಥರದ್ದಾಗಿತ್ತು. ಇದಕ್ಕೆ ಪಿಂಕ್ ಕಲರ್ ವರ್ಕ್ ಮಾಡೋದಕ್ಕೆ ಕೊಟ್ಟಿದ್ದೆ. ನಾನು ತುಂಬ ಬ್ರಾಡ್ ಮಾಡಬೇಡಿ ಅಂತ ಒಂದು ನಾನೇನು ಅಳತೆ ಕೊಟ್ಟಿದ್ನಲ್ವ, ಆ ಬ್ಲೌಸ್ಗಿಂತಲೂ ಎಲ್ಲನೂ ಉದ್ದ ಇಟ್ಟಿದ್ದಾರೆ, ಡೀಪ್ ಕೂಡ ಜಾಸ್ತಿ ಮಾಡಿದ್ದಾರೆ, ಬ್ರಾಡ್ ಜಾಸ್ತಿ ಮಾಡಿದ್ದಾರೆ. ಈ ಥರ ವರ್ಕ್ ಚೆನ್ನಾಗೇ ಮಾಡಿದ್ದಾರೆ, ಬಟ್ ತುಂಬ ಬ್ರಾಡ್ ಆಗಿರೋದ್ರಿಂದ ನನಗೆ ಇದಷ್ಟು ನೀಟಾಗಿ ಕೂತ್ಕೊಳ್ಳಲ್ಲ. ಈ ರೀತಿ ವರ್ಕ್ ಮಾಡಿಸಿದ್ದೆ. ಇದನ್ನು ಕೂಡ ನೀಟಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದನ್ನು ಅದೇ ರೀತಿ ಮಾಡಿದ್ದಾರೆ. ಇದು ಓಕೆ, ಇವಾಗ ಫಿಟ್ಟಿಂಗ್ ಎಲ್ಲ ಇನ್ನೊಂದ್ಸಲ ಕರೆಕ್ಷನ್ ಮಾಡಿದ್ಮೇಲೆ ಒಂದು ಲೆವೆಲ್ಗೆ ಹಾಕ್ಕೋಬೋದು. ಆದರೂ ಈ ಡಿಸೈನ್ ಏನು ಕೂಡ ನೀಟಾಗಿ ಕಾಣಿಸೋದೇ ಇಲ್ಲ ನಾನು ವೇರ್ ಮಾಡಿದಾಗ. ನಾನು ಅದನ್ನು ಸ್ವಲ್ಪ ಚೆನ್ನಾಗಿರಲಿ ಅಂತ ಈ ರೀತಿ ಮಾಡಿಸಿದ್ದೆ, ಬಟ್ ಏನು ಮಾಡೋದು, ಒಂದೊಂದು ಸಲ ಒಂದು ಸಲ ಚೆನ್ನಾಗಿ ಸ್ಟಿಚ್ ಮಾಡಿದ್ರು ಅಂತ ಕೊಟ್ಟರೆ ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಿಬಿಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಸ್ಯಾರಿ ಇದು, ಇದಕ್ಕೂ ಕೂಡ ಲೈಟಾಗಿ ಸ್ವಲ್ಪ ಸ್ಟಾರ್ಟಿಂಗ್ ರೇಂಜ್ದು ವರ್ಕ್ ಮಾಡೋಕ್ಕೆ ಹೇಳಿದ್ದೆ. ಇದನ್ನು ಅಷ್ಟೇ ತುಂಬ ಬ್ರಾಡ್ ಮಾಡಿದ್ದಾರೆ, ಒಂಚೂರು ಫಿನಿಶಿಂಗ್ ಏನೂ ಇಲ್ಲ. ನಮ್ಮಮ್ಮ ಎಲ್ಲ ಬೈತಾ ಇದ್ರು, ನಿನಗೆ ಸ್ಟಿಚ್ ಮಾಡ್ಕೊಳಕ್ಕೆ ಬಂದರು ಯಾಕೆ ಕೊಡ್ತೀಯಾ, ಪದೇ ಪ್ರತಿ ಸತಿನೂ ಕೊಡೋದೇ ಇದೇ ರೀತಿ ಹೇಳೋದಾಯಿತು ಅಂತ. ಶೇಪ್ ಕೂಡ ನೀಟಾಗಿಲ್ಲ, ಒಂದು ಕಡೆ ಜಾಸ್ತಿ ಹೋಗಿದೆ, ಒಂದು ಕಡೆ ಕಮ್ಮಿ ಹೋಗಿದೆ, ಫಿನಿಶಿಂಗ್ ಅಂತೂ ಇಲ್ಲವೇ ಇಲ್ಲ. ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದಾರೆ. ಡೀಪು ಬ್ರಾಡ್ ಎಲ್ಲ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದಾರೆ. ಇವಾಗ ಕರೆ ಎರಡನೇ ಸಲ ಹೋಗಿ ಕರೆಕ್ಷನ್ ಮಾಡ್ಕೊ ಬಂದಮೇಲೆ ಒಂದು ಲೆವೆಲ್ಗೆ ಆಗಿದೆ ಬಿಟ್ಟರೆ ಫಸ್ಟ್ ಟೈಮ್ ನೋಡಿದಾಗಂತೂ ಸಿಕ್ಕಾಪಟ್ಟೆ ಅಳುನೇ ಬಂದುಬಿಟ್ಟಿತ್ತು ನನಗೆ, ಆ ರೀತಿ ಮಾಡಿದರು. ಇದೆ ಈ ಸ್ಯಾರಿ ಬ್ಲೌಸ್ ಅದು. ನೆಕ್ಸ್ಟು ಇನ್ನೊಂದು ಈ ಸ್ಯಾರಿದು, ಇದನ್ನು ಇದಕ್ಕೆ ಈ ರೀತಿ ಇದೊಂದು ಬ್ಲೌಸು. ಆ್ಯಕ್ಚುಲಿ ನಾನು ಹೇಳಿದ್ದು ಸ್ಯಾರಿ ಕಲರಲ್ಲಿ ಪೈಪಿಂಗ್ ಕೊಡಿ ಅಂತ ಹೇಳಿದ್ದೆ, ಬಟ್ ಅದನ್ನು ಕೂಡ ಉಲ್ಟಾ ಮಾಡಿದ್ದಾರೆ. ಅದಾದ ನಂತರ ಇಲ್ಲಂತೂ ಸಿಕ್ಕಾಪಟ್ಟೆ ಬ್ರಾಡ್ ಆಗಿಬಿಟ್ಟಿತ್ತು. ಅದಾದ ನಂತರ ನನ್ನ ಫ್ರೆಂಡೇ ಹೇಳ್ಬಿಟ್ಟು ಅಲ್ಲೊಂದು ಫಿಟ್ಟಿಂಗ್ ಮಾಡಿ ಒಂದು ಇಂಚ್ ಹಿಡಿದ್ಬಿಟ್ಟು ಈ ರೀತಿ ಬಟನ್ ಹಾಕ್ಕೊಡಿ ಅಂತ ಅವಳೇ ಎಲ್ಲ ಪ್ಲ್ಯಾನಿಂಗ್ ಹೇಳ್ಕೊಟ್ಟು ಮಾಡಿರುವಂಥದ್ದು. ಒಂದು ಲೆವೆಲ್ ಇವಾಗ ಆಗಿದೆ, ಈ ರೀತಿ ಮಾಡಿದ್ದಾರೆ. ನಾನು ಇಲ್ಲಿ ಪಫ್ ಸ್ಲೀವ್ ಮಾಡಿ ಅಂತ ಹೇಳಿದ್ದೆ, ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು ಬ್ಲೌಸ್ ಪೀಸ್, ಆದರೂ ಕೂಡ ಚೆನ್ನಾಗಿ ಮಾಡಲಿಲ್ಲ. ಸ್ಯಾರಿಗೆ ಯಾವ ಕಡೆ ಬರುತ್ತೆ ಆ ಕಡೆ ಸ್ವಲ್ಪ ಆದರೂ ಪಫ್ ಬಂದಿದೆ, ರೈಟ್ ಸೈಡ್ ಏನು ಪಫ್ ಬಂದಿಲ್ಲ, ಸುಮ್ಮನೆ ಫ್ಲ್ಯಾಟಾಗಿ ಕುತ್ಕೊಂಡ್ಬಿಡುತ್ತೆ ಅಷ್ಟೇ. ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಆಯಿತು ನನಗೆ ಈ ಸಲದ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸಿರುವಂಥದ್ದು. ಇನ್ನು ಮುಂದೆ ಕೊಡಲೇಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಸತಿ ಹೀಗೆ ಅನ್ಕೋತೀನಿ, ಬಟ್ ಸೀರೆ ಸ್ವಲ್ಪ ಚೆನ್ನಾಗಿದ್ದರೆ ನಾವು ಸ್ಟಿಚ್ ಮಾಡಿದ್ರೆ ಹಾಳಾಗ್ಬಿಟ್ರೆ ಅಂತ ಕೊಡ್ತೀನಿ ಬೇರೆ ಹತ್ರ, ಅದು ಈ ರೀತಿ ಮಾಡಿಬಿಡ್ತಾರೆ. ಅದಾದ ನಂತರ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಇನ್ನೂ ಒಂದೆರಡು ಸ್ಯಾರಿ ಬ್ಲೌಸ್ ಇತ್ತು. ನಾನು ಡ್ರೆಸ್ ಸರ್ಕಲ್ಗೆ ಹೋಗೋಕ್ಕಿಂತ ಮುಂಚೆನೇ ಆನ್ಲೈನಲ್ಲಿ ಒಂದು ಕಾಟನ್ ಸ್ಯಾರಿನ ಆರ್ಡರ್ ಮಾಡಿದ್ದೆ, ಅದು ಅವಾಗ ಬಂದಿರಲಿಲ್ಲ. ಅದು ಆಮೇಲೆ ಬಂತು. ಅದನ್ನು ನಿನ್ನೆ ರಾತ್ರಿ ನೋಡೋಣ, ನಾನೇ ಅವ್ರಿಗಿಂತ ಚೆನ್ನಾಗಿ ಸ್ಟಿಚ್ ಮಾಡ್ಬೋದು ಅಂತ ಸ್ಟಿಚ್ ಮಾಡಿದೆ. ಸ್ಯಾರಿ ಕೂಡ ತೋರಿಸ್ತೀನಿ, ನಾನು ಸ್ಟಿಚ್ ಮಾಡಿದ್ದು ಹೆಂಗೆ ಬಂದಿದೆ ಅನ್ನೋದು ಕೂಡ ತೋರಿಸ್ತೀನಿ ನೋಡಿ. ಇದೊಂದು ಬ್ಯೂಟಿಫುಲ್ ಆಗಿರುವಂಥ ಈ ರೀತಿ ಕಾಟನ್ ಸ್ಯಾರಿ, ಮಲ್ಮಲ್ ಕಾಟನ್ ಅಂತ ಹೇಳ್ತಾರಲ್ವ, ಆ ರೀತಿ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ಇಡೀ ಸ್ಯಾರಿ ಹಿಂಗೆ ಬರುತ್ತೆ, ಸಿಕ್ಕಾಪಟ್ಟೆ ಸಾಫ್ಟ್ ಇದೆ. ಇದು ಕೂಡ ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ತನಕ ಕೂತು ಸ್ಟಿಚ್ ಮಾಡಿಕೊಂಡೆ, ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಆಲ್ರೆಡಿ ಫಾಲ್ ಎಲ್ಲನೂ ಹಾಕಿದ್ದೀನಿ. ಈ ರೀತಿ ಸ್ಯಾರಿ ಬರುತ್ತೆ. ಇದು ಸೆರಗು, ಸೆರಗು ಈ ರೀತಿ ಬರುತ್ತೆ. ಒಂದೇ ಥರ ಇದೆ, ಏನು ತುಂಬ ಡಿಸೈನ್ಸ್ ಎಲ್ಲ ಏನಿಲ್ಲ. ಮಟೀರಿಯಲ್ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ, ಹಾಗಾಗಿ ನಂಗೆ ಇಷ್ಟ ಆಗಿ ನಾನು ಆರ್ಡರ್ ಮಾಡಿದ್ದೆ. ಅದಕ್ಕೆ ಈ ರೀತಿ ಇದು ಬ್ಲೌಸ್ ಬಂದಿತ್ತು. ನಾನು ಇನ್ನೂ ತನಕ ಲಾಂಗ್ ಸ್ಲೀವ್ ಸ್ಟಿಚ್ ಮಾಡಿರಲಿಲ್ಲ, ಅದು ನಿನ್ನೆ ಕೂತು ಸ್ಟಿಚ್ ಮಾಡೋಣ ಅಂತ ಮಾಡಿಕೊಂಡೆ. ಸಖತ್ತಾಗಿ ನನಗೆ ಫಿಟ್ಟಿಂಗ್ ಆಗಿದೆ, ನೀಟಾಗಿ ಕೂತ್ಕೊಳ್ಳುತ್ತೆ. ಇದನ್ನು ಕೂಡ ಬ್ಯಾಕ್ ಸೈಡಿಂದ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿದೆ ಇದು. ಇದನ್ನು ನಾನೇ ಸ್ಟಿಚ್ ಮಾಡಿಕೊಂಡೆ. ಆಮೇಲೆ ನನಗೆ ಅನಿಸ್ತು ಅದನ್ನು ನಾನೇ ಮಾಡ್ಕೊಂಡಿದ್ರೆ ನೀಟಾಗಿ ಮಾಡ್ಕೋಬೋದಿತ್ತು ಅಂತ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಟನ್ ಸ್ಯಾರಿ ಹಾಕೊಂಡಾಗ ಸ್ವಲ್ಪ ನಾವು ಸ್ಲಿಮ್ ಆಗಿ ಕೂಡ ಕಾಣಿಸ್ತೀವಿ, ಇಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ ಸಿಲ್ವರ್ ಕಲರ್ ಜ್ಯುವೆಲರ್ಸ್ ಎಲ್ಲ ಹಾಕ್ಕೊಂಡ್ರೆ. ಇದನ್ನು ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಹಾಗಾಗಿ ಇನ್ನೂ ಒಂದು ಸ್ಯಾರಿ ಇತ್ತು, ಅದನ್ನು ಇವತ್ತು ನಾನು ಮತ್ತೆ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನೆ ಒಂದಂತೂ ಇದು ಮಾಡಿದ್ನಲ್ವ, ಇವತ್ತು ಈ ಸ್ಯಾರಿಗೆ ನಾನೇ ಮಾಡೋಣ ಅಂತ. ಈ ಸ್ಯಾರಿನ ಕೂಡ ನಾನು ಮುಂಚೆನೇ ತೋರಿಸಿದ್ದೆ ನಿಮಗೆ. ಈ ಸ್ಯಾರಿ ಇದರ ಬ್ಲೌಸ್ ಈ ರೀತಿಯಾಗಿದೆ. ಅದನ್ನು ಇವಾಗ ಕಟಿಂಗ್ ಮಾಡಿ stitching ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಕೊಂಡು, ಅಷ್ಟೇ ನಾಳೆ ಅಷ್ಟರಲ್ಲಿ ಎಲ್ಲ ರೆಡಿ ಆಗುತ್ತೆ ಅಂತ. ಅರ್ಜೆಂಟ್ ಏನೂ ಇಲ್ಲ, ಬಟ್ ಸುಮ್ಮನೆ ಫ್ರೀ ಇದ್ದಾಗ ಸ್ಟಿಚ್ ಮಾಡ್ಕೊಂಬಿಡೋಣ ಅಂತ. ಹಾಗಾಗಿ ಲೈನಿಂಗ್ ಕೂಡ ನಿನ್ನೆ ತೊಗೊಂಡು ಬಂದೆ, ಅದನ್ನು ಕೂಡ ಇವಾಗ ಸ್ಟಿಚ್ ಮಾಡ್ಕೊಳ್ತೀನಿ. ಇದರೊಟ್ಟಿಗೆ ವಿಡಿಯೋನ ಕೂಡ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಟೈಮ್ ಬಂದು ರಾತ್ರಿ ಹನ್ನೊಂದು ಗಂಟೆ ಫ್ರೆಂಡ್ಸ್. ಆಲ್ರೆಡಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಆಯಿತು, ಇನ್ನೇನು ಹೆಮ್ಮಿಂಗ್ ಮಾಡಬೇಕು ಅಷ್ಟೇ. stitching ಮಾಡೋ ಪಾರ್ಟೆಲ್ಲ ಆಯಿತು, ಫಿಟ್ಟಿಂಗು ಕೂಡ ಮಾಡಿ ಆಗಿದೆ. ಇನ್ನು ಹುಕ್ ಮಾ ಹುಕ್ ಮತ್ತು ಹುಕ್ ಹಾಕೋ ಮನೆ ಮಾಡಬೇಕು ಅಷ್ಟೇ. ಆಮೇಲೆ ಟೈಯಿಂಗ್ ಒಂದು ಮಾಡಬೇಕು. ಆಲ್ರೆಡಿ ನನಗೆ ಹಲ್ಲು ನೋವು ಸ್ಟಾರ್ಟ್ ಆಗಿತ್ತು ಅಂತ ಹೇಳಿದ್ನಲ್ವ, ಅದು ಹೆವಿ ಆಗ್ತಾಯಿತ್ತು, ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡಿದೆ. ಇಲ್ಲ ಅಂತಂದರೆ ಹುಕ್ ಕೂಡ ಇವತ್ತೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಇದು ಮತ್ತೆ ನಾನು ನೆಕ್ಸ್ಟು ಟೂ ಡೇಸ್ ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಂಗೆ ಆ್ಯಕ್ಚುಲಿ ಒಂದು ಎಂಟು ದಿನದಿಂದ ಸಖತ್ತಾಗಿ ಪೇಯ್ನ್ ಸ್ಟಾರ್ಟ್ ಆಗಿರೋದು ಕಮ್ಮಿನೇ ಆಗಿರಲಿಲ್ಲ. ಅವತ್ತು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೂಡ ಇತ್ತು, ಆದರೂ ಕೂಡ ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿದ್ದೀನಿ ಸಿಂಪಲ್ಲಾಗಿ. ಅದಾದ ನಂತರ ನನ್ನ ಫ್ರೆಂಡ್ ಮನೆಗೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ಲು, ಅದಕ್ಕೆ ಹೋದೆ. ಒಂದು ಸೈಡು ಫುಲ್ ನನ್ನ ರೈಟ್ ಸೈಡ್ಗೆ ಫುಲ್ ಉಬ್ಕೊಂಡೇ ಇದೆ, ನೀವೇ ನೋಡ್ತಾ ಇರ್ಬೋದು. ಮಾತಾಡೋಕ್ಕೆ ಏನೂ ಆಗ್ತಾ ಇರಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡಾಗ ಒಂದು ಟೂ ಅವರ್ಸ್ ಮಾತ್ರ ಕಮ್ಮಿ ಆಗ್ತಾಯಿತ್ತು. ನಿಮಗೆ ಅದು ಲೆಫ್ಟಿಗೆ ಕಾಣಿಸ್ತಾ ಇದೆ, ಬಟ್ ಇಲ್ಲಿ ರೈಟ್ ಸೈಡ್ಗೆ ಅದಾಗಿರೋದು. ಅದಾದ ನಂತರ ನನ್ನ ಫ್ರೆಂಡ್ ಮನೆಗೆ ಕೂಡ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಹಾಗೇ ವಾಪಸ್ ಬಂದೆ. ಕರ್ ಅದೇ ಕಾರಣಕ್ಕೋಸ್ಕರ ನಾನೊಂದು ಎಂಟು ದಿವಸದಿಂದ ಯಾವುದೇ ವ್ಲಾಗ್ ಹಾಕಿರಲಿಲ್ಲ. ಅದಾದ ನಂತರ ಅವತ್ತು ನನ್ನ ದೊಡ್ಡ ಮಗಳ ಸ್ತುತಿಯ ಬರ್ತಡೇ ಕೂಡ ಇತ್ತು. ಹಾಗಾಗಿ ಒಂದು ಲಲಿತಾ ಸಹಸ್ರನಾಮ ಆದರೂ ಹೇಳ್ಕೊಳ್ಳೋಣ ಅವಳ ಪರವಾಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಖತ್ ಪೇನ್ ಆಗ್ತಾಯಿತ್ತು, ಹಾಗಾಗಿ ಟ್ಯಾಬ್ಲೆಟ್ ತೊಗೊಂಡು ಆ ಟೈಮಲ್ಲೇ ಹೇಳ್ಕೊಳ್ತಾ ಇದ್ದೀನಿ. ಮತ್ತೇನೂ ಮಾಡೋಕ್ಕಾಗಲಿಲ್ಲ ನನಗೆ ಈ ಸಲ. ನಾನೇನು ವ್ರತ ಮಾಡ್ತಾ ಇರಲಿಲ್ಲ, ಬಟ್ ಆದರೂ ಕೂಡ ಸಿಂಪಲಾಗಿ ಹಬ್ಬ ಮಾಡ್ತಾಯಿದ್ದೆ. ಈ ಸಲ ಏನೂ ಮಾಡಲಿಲ್ಲ. ನನ್ನ ಮಗಳ ಬರ್ತಡೇ ಆಗಿರೋದ್ರಿಂದ ಒಂದು ಲಲಿತಾ ಸಹಸ್ರನಾಮ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ.
ಪ್ರಿಯ ಮಂದಾರ ಕುಸುಮಪ್ರಿಯ ವೀರಾರಾಧ್ಯ ವಿರಾಡ್ರೂಪ ವಿರಜ ವಿಶ್ವತೋಮುಖಿ ಪ್ರತ್ಯಗ್ರೂಪ ಪರಾಕಾಶ ಪ್ರಾಣದ ಪ್ರಾಣರೂಪಿಣಿ ಮಾರ್ತಾಂಡ ಭೈರವಾರಾಧ್ಯ ಮಂತ್ರಿಣಿ ನ್ಯಸ್ತರಾಜ್ಯಧೂಃ ತ್ರಿಪುರೇಶಿ ಜಯಸ್ತೆ.
ಬ್ರಹ್ಮೇಂದ್ರದಲ್ಲಿ ಎಷ್ಟು ಮಂತ್ರ ಹೇಳ್ಕೊಡ್ತೀವಿ ಅಷ್ಟು ಹೇಳ್ಕೊಟ್ಕೊಂಡು ಸೀದಾ ಎಲ್ಲಿಗೆ ಬಂದ್ಬಿಡ್ತು? bengaluru. ಹಾ, ಈ ವೇದಾರಂಭ ಜಾತ್ರೆಗೆ ಹೋಗಾದ್ರೆ ವೇದಾರಂಭ ಮಾಡಿಸೇ ಬಿಡೋಣ ಬಂದ್ಬಿಡ್ತಂತೆ.
ಅದಾದ ನಂತರ ನಮ್ಮನೆ ಎದುರುಗಡೆನೇ ನನ್ನ ಇನ್ನೊಬ್ಬರು ಫ್ರೆಂಡ್ ಇದ್ದಾರೆ, ಪಲ್ಲವಿ ಅಂತ. ಅವ್ರ ಮನೇಲಿ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಜೋರಾಗಿ ಮಾಡ್ತಾರೆ, ಲಕ್ಷ್ಮಿ ಕೂಡ ಕೂರಿಸ್ತಾರೆ. ಅವರು ಕೂಡ ಕರೆದಿದ್ರು ಅರ್ಶಿನ ಕುಂಕುಮಕ್ಕೆ. ಹಾಗಾಗಿ ಅವ್ರ ಮನೆಗೂ ಒಂದು ಟಕ್ ಅಂತ ಹೋಗಿ ಬಂದ್ಬಿಡೋಣ ಅಂತ ಹೊರಟೆ. ಟ್ಯಾಬ್ಲೆಟ್ ತೊಗೊಂಡಷ್ಟೊತ್ತು ನನಗೇನು ಪೇನ್ ಆಗ್ತಾ ಇರಲಿಲ್ಲ, ಹಾಗಾಗಿ ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ನನ್ನ ಫ್ರೆಂಡ್ ಕೂಡ ಬಂದಿದ್ಲು, ನಾನು ಕೂಡ ಹೋಗಿದ್ದೆ. ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದರು. ಅಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಒಂದು ಎರಡು ಮೂರು ಫೋಟೋ ಎಲ್ಲ ತೆಕ್ಕೊಂಡ್ವಿ ನಾವು ಮೂರು ಜನನೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಅದರ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸನ್ನು ಇಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದನ್ನು ನನಗೆ ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಏನು ಅಷ್ಟೊಂದು ಜೋರಾಗಿ ಮಾಡಲ್ಲ, ನಮ್ಮ ಕಡೆ ತುಂಬ ಜನ ಮಾಡೋದೇ ಇಲ್ಲ, ಎಲ್ಲೋ ಒಬ್ಬೊಬ್ಬರು ಮಾಡ್ತಾರೆ ಅಷ್ಟೇ. ಬಟ್ ಮಾಡಿದ್ರೂ ಈ ಥರ ಎಲ್ಲ ಮಾಡಲ್ಲ, ಸುಮ್ಮನೆ ಕಲಶ ಕೂರಿಸ್ಬಿಟ್ಟು ಪೂಜೆ ಮಾಡ್ತಾರೆ ಅಷ್ಟೇ. ಇಲ್ಲಿ ನಾನು bengaluru ಇಗೆ ಬಂದಮೇಲೆ ಈ ರೀತಿ ಗ್ರ್ಯಾಂಡಾಗಿ ಮಾಡೋದನ್ನು ನೋಡಿರೋದು.
Varamahalakshmi ಹಬ್ಬದ ನೆಕ್ಸ್ಟ್ ಡೇನೇ ರಾಖಿ ಹಬ್ಬ ಇತ್ತಲ್ವಾ, ಅವತ್ತು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವತ್ತು ಅಷ್ಟೇ ನಂಗೆ ಸಿಕ್ಕಾಪಟ್ಟೆ ಪೇನ್ ಇತ್ತು, ಹಾಗಾಗಿ ಏನೂ ಸ್ವೀಟ್ ಮಾಡಿಲ್ಲ ಈ ಸಲ. ಇಲ್ಲಾಂತಂದರೆ ಪ್ರತಿ ವರ್ಷ ನಾನೇ ಏನಾದರೂ ಸ್ವೀಟ್ ಮಾಡ್ತಾಯಿದ್ದೆ. ಈ ವರ್ಷ ಹಾಗೇ ಡೈರಿ ಮಿಲ್ಕು ಐಸ್ ಕ್ರೀಮ್ನಲ್ಲೇ ಮ್ಯಾನೇಜ್ ಮಾಡಿಬಿಟ್ಟೆ. ತಮ್ಮನ ಹತ್ರ ಕೂಡ ಬರೋಕ್ಕೆ ಹೇಳಿದ್ದೆ. ಇವಾಗ ತಮ್ಮ ಕೂಡ ಬಂದಿದ್ದಾನೆ. ಆರತಿ ಮಾಡಿಬಿಟ್ಟು ಹಾಗೆಯೇ ರಾಖಿ ಎಲ್ಲ ಕಟ್ಬಿಟ್ಟು ಸ್ವೀಟ್ ತಿನ್ನಿಸ್ತಾ ಇದ್ದೀನಿ. ಅದರ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದೆ ಈ ಸಲ ಕೂಡ. ಈ ಸಲ ನಂಗೆ ಏನು ಮಾಡಬೇಕು ಮೂಡಿರಲಿಲ್ಲ, ಪೇನ್ ಆ ಲೆವೆಲ್ಗಿತ್ತು. ಹಾಸ್ಪಿಟಲ್ಗೆ ಹೋಗಿ ಬಂದರೂ ಕೂಡ ಕಮ್ಮಿ ಆಗಿರಲಿಲ್ಲ. ಅವರು ಕೂಡ ಫೈವ್ ಡೇಸ್ ಬೇಕು ಅಂತ ಹೇಳಿದರು. ಹಾಗಾಗಿ ಎಲ್ಲ ಹಬ್ಬ ಆಗಿರ್ಬೋದು, ಈ ರೀತಿ ರಾಖಿ ಹಬ್ಬ ಆಗಿರ್ಬೋದು, ಎಲ್ಲನೂ ಸಿಂಪಲ್ಲಾಗೇ ಮಾಡಿದೆ. ತುಂಬ ಪೇನ್ ಆಗುತ್ತಾಯಿತ್ತು ಅಂತಲೇ ಹೇಳ್ಬೋದು ಅವತ್ತಿನ ದಿನ ಎಲ್ಲ. ಇವಾಗ ರಾಖಿ ಎಲ್ಲ ಕಟ್ಟಿ ಆರತಿ ಮಾಡಿ ಸ್ವೀಟ್ ತಿನ್ನಿಸಿ ರಾಖಿ ಹಬ್ಬ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಇನ್ನೊಬ್ಬ ತಮ್ಮ ಕೂಡ ಬರ್ತಾ ಇದ್ದಾನೆ, ಅವನಿಗೂ ಕೂಡ ಆಮೇಲೆ ರಾಖಿ ಕಟ್ತಾಯಿದ್ದೀನಿ. ಇವಾಗ ಇನ್ನೊಂದು ತಮ್ಮ ಕೂಡ ಬಂದ, ಅವನಿಗೂ ಕೂಡ ಸೇಮ್ ಆರತಿ ಮಾಡಿಬಿಟ್ಟು ರಾಖಿ ಕಟ್ಟಿ ರಾಖಿ ಹಬ್ಬನ ಈ ವರ್ಷದ ರಾಖಿ ಹಬ್ಬನ ಮುಗಿಸ್ದೆ. ಇದರೊಟ್ಟಿಗೆ ನನ್ನ ಇವತ್ತಿನ ವ್ಲಾಗ್ ಕೂಡ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.